ಸರ್ಕಾರ ಈಗಾಗಲೇ ಏನು ಜಾತಿ ಗಣತಿ ಸಮೀಕ್ಷೆ ಮಾಡ್ತಿರುವಂತದ್ದು, ಹಾಗೆ ಬೆಂಗಳೂರಲ್ಲೂ ಕೂಡ ನಡೀತಿರುವಂತದ್ದು. ಇದಕ್ಕೆ ಈಗ ಇನ್ಫೋಸಿಸ್ ಏನು ಮುಖ್ಯಸ್ಥರಾಗಿರುವಂತಹ ಸುಧಾ ನಾರಾಯಣಮೂರ್ತಿ ಅವರು ಈಗ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರಿದ್ರೆ ಮಾತನಾಡ್ಸೋಣ. ಸರ್, ಈಗಾಗಲೇ ಏನು ಬೆಂಗಳೂರಲ್ಲೂ ಕೂಡ ಸಮೀಕ್ಷೆ ಆಗ್ತಿರುವಂತದ್ದು, ಈಗ ಇನ್ಫೋಸಿಸ್ ಮುಖ್ಯಸ್ಥರಾದಂತಹ ಸುಧಾಮೂರ್ತಿ ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಏನ್ ಹೇಳ್ತೀವಿ ಅಂದ್ರೆ, ಇದು ಈಗಾಗಲೇ ಏನು ಸಮೀಕ್ಷೆ ಮಾಡ್ತಿರುವಂತದ್ದು ಆರ್ಥಿಕ ಮತ್ತೆ ಶೈಕ್ಷಣಿಕ ಸಾಮಾಜಿಕ ಸಂಖ್ಯೆ ಮಾಡ್ತಿದ್ದಾರೆ, ಹಿಂದುಳಿದವರಲ್ಲ ಅನ್ನುವಂತ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ.
ಏನಂತ ವಿರೋಧ ಏನಂತ ವಿರೋಧ ಪಡಿಸಿದ್ದಾರೆ?
ಏನ್ ಹೇಳ್ತೀವಿ?
ಅದು ಹೇಳ್ತಿರೋದು ಅವ್ರ ಸಮಾಜದಲ್ಲೇ, ಇದು ಎಲ್ಲಾ ಸಮಾಜದಲ್ಲಿ ಹಿಂದುಳಿದವರು ಇರ್ತಾರೆ ಅಂತ ಅರ್ಥ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದೆ ಇರ್ತಾರೆ, ಯಾರು ಹಿಂದುಳಿದಿದ್ದಾರೆ ಅಂದ್ರೆ ಆರ್ಥಿಕವಾಗಿ ಯಾರ ಹತ್ರ ಸರಿ ಇಲ್ಲ. ಆ- ಆ ಟೋಟಲ್ ಈ ಸರ್ವೆ ಇರ್ತಕ್ಕಂಥದ್ದು ಈ ಮೂರು ಸರ್ವೆನೇ ಇರೋದು, ಜಾತಿ ಗಣಿತ ಅಲ್ಲ. ಅವ್ರು ಯಾವ ದೃಷ್ಟಿಯಿಂದ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಒಂದು ಇದೇ ರೀತಿಯಾಗಿ ಕೇಂದ್ರ ಸರ್ಕಾರ ಎಕನಾಮಿಕಲ್ ವೀಕರ್ ಸೆಕ್ಷನ್ಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದೆ, ಇದ್ರ ಬಗ್ಗೆನೂ ಅವ್ರು ಮಾತಾಡ್ಲಿಲ್ಲ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಜಾತಿ ಗಣಿತ ಮಾಡ್ತಾ ಮಾಡ್ತೀವಿ ಅಂತ ಹೇಳಿದ್ರು, ಇದ್ರ ಬಗ್ಗೆನೂ ಅವ್ರು ಮಾತನಾಡಿಲ್ಲ. ನನಗೆ ಅವ್ರ ಬಗ್ಗೆ ಅತ್ಯಂತ ಕಳಕಳಿ ಗೌರವನೇ ಇದೆ. I am greatest admirer of her. So ಅವ್ರು ಈ ರೀತಿ ಯಾಕೆ ಹೇಳಿದಾರೆ ಗೊತ್ತಿಲ್ಲ, ಬಟ್ ಹೇಳಿದ್ರು ಸ್ವಾಗತ ಮಾಡ್ತೀವಿ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಇದಿಷ್ಟು ಸಂತೋಷ್ ಲಾಡ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.